ಸರ್, ಒಳ್ಳೆ ಕಂಟೆಂಟ್ ಇದೆ.
ಏನು ಇಷ್ಟ ಆಯ್ತು ಮೂವಿಯಲ್ಲಿ?
ಮೂವಿನೇ ಇಷ್ಟ ಆಯ್ತು ಸರ್. ಟೈಟ್ಲ್ ಕಾರ್ಡ್ ವರ್ತು ಮೂವಿ, ಟೈಟ್ಲ್ ಕಾರ್ಡ್ಗೆ ವರ್ತು ಸರ್ ಮೂವಿ. ನಿಜ ಚೆನ್ನಾಗಿದೆ.
ಮೇಡಮ್, ಹೇಗಿತ್ತು ಮೇಡಮ್ ಮೂವಿ? ಸರ್, ಏನು ಇಷ್ಟ ಆಯ್ತು ಸರ್?
ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಎಲ್ಲ ಚೆನ್ನಾಗಿತ್ತು, ಸ್ಟೋರಿನೂ ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗ್ ಆಗಿತ್ತು.
ಚೆನ್ನಾಗಿದೆ ಸರ್. ಮೂರು ಮಗ ಮೂರು ಮಗ ನೋಡ್ದಂಗೆ.
ಎಲ್ಲ ಸ್ಟೋರಿ ಕಾನ್ಸೆಪ್ಟ್ ಎಲ್ಲ ಚೆನ್ನಾಗಿದೆ. ಮೂರು ಲೇಯರ್ಸಲ್ಲಿದೆ ಮೂವಿ. ಮಸ್ಟ್ ವಾಚ್ ಅಂತ ಹೇಳ್ತೀನಿ. ಕನ್ನಡ ಮೂವಿ ಸಪೋರ್ಟ್ ಮಾಡಿ. Thank you.
ಏನು ಇಷ್ಟ? ನೋಡ್ಬೋದು ನೋಡ್ಬೋದು. ಅಲ್ಲ, ಮಾಡೋದು ಇಷ್ಟ ಆಯಿತು.
ಲಾಸ್ಟ್ ಸಸ್ಪೆನ್ಸ್ ತುಂಬ ಚೆನ್ನಾಗಿದೆ ಲಾಸ್ಟಲ್ಲಿ.
ಹ್ಞೂ
ಚೆನ್ನಾಗಿದೆ, ನೋಡ್ಬೋದು.
ಸರ್, ಹೇಗಿತ್ತು?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೂವಿಯಲ್ಲಿ?
ಮೂವಿಲ ಅವಳು ಹೀರೋಯಿನ್ ಆಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಬಂದಿದೆ ಫಿಲಮ್, ಚೆನ್ನಾಗಿದೆ. ಸ್ಟಾರ್ಟಿಂಗಲ್ಲಿ ಏನಿರುತ್ತೆ, ಅವ್ರವ್ರಿಗೆ ಏನೇನು ಇದಾಗುತ್ತೋ, ಮೋಸ ಮಾಡೋದು ಆ ಬಗ್ಗೆ ಅಂತ ಅವ್ರವ್ರಿಗೆ ಅವ್ರವ್ರ ಥರ ಡಿಫ್ರೆಂಟ್ ಕ್ಯಾರೆಕ್ಟರ್.
ಚೆನ್ನಾಗಿದೆ ಫಿಲಮ್. ಫಿಲಮ್ ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸಿನಿಮಾ?
ಅಂದರೆ ಇವತ್ತಿನ ದಿನಗಳಲ್ಲಿ ನಡೀತಾ ಇರೋದು ಅದೇ ಅಲ್ಲ. ಅಂದರೆ ಮೋಸ ಮಾಡೋಕೆ ಹೋಗ್ತಾರೆ. ಆ ಮೋಸ ಮಾಡೋಕೆ ಹೋಗಿ ಇವಾಗ ಅವರೇ ಮತ್ತೆ ರಿಟರ್ನ್ ಮೋಸ ಹೋಗ್ತಾರೆ ಅನ್ನೋದು ಫಿಲಮ್ ಚೆನ್ನಾಗಿದೆ. ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಫ್ಯಾಮಿಲಿ ನೋಡೋ ಫ್ಯಾಮಿಲಿಗಳೆಲ್ಲ ನೋಡಬೇಕು. ಇವತ್ತಿನ ದಿನಗಳಲ್ಲಿ ಏನು ನಡೀತಾ ಇದೆ ಅದನ್ನೆಲ್ಲ ಜನ ನೋಡಬೇಕು ಅನ್ನೋದು ಚೆನ್ನಾಗಿದೆ ಫಿಲಮ್. Okay sir.
Movie ಏನು ಇಷ್ಟ ಆಯಿತು ಸರ್ ಮೂವಿ?
ತುಂಬ ಚೆನ್ನಾಗಿದೆಪ್ಪ ಫಿಲಮ್.
ಹಾಂ.
ಸ್ಟೋರಿ ಎಲ್ಲ ಚೆನ್ನಾಗಿದೆ. ಆ? ಮತ್ತೆ ಮುಂದಕ್ಕೆ ಇನ್ನೂ ಚೆನ್ನಾಗಿ ಬೆಳ್ಕೊಂಡು ಹೋಗ್ಲಿ ಇವರು. Okay, thank you.
ಇಲ್ಲಿಂದ ನಮ್ಮ ಐತೆ ಹೇಳಿ, ಹೇಗಿತ್ತು ಮೇಡಮ್?
ತುಂಬ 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 ಚೆನ್ನಾಗಿತ್ತು. ಹೆಸರು ತಕ್ಕಂಗೆ ಸಿನಿಮಾ ತುಂಬ ಚೆನ್ನಾಗಿದೆ. ಆ, ಎಲ್ಲಿ ನಮ್ಮನೆ ಪಕ್ಕದಲ್ಲೇ ನಡೆಯುತ್ತೆ ಅನ್ನಂಗಿದೆ. ಯಾಕಂತಂದರೆ ಇವಾಗ ಇವಾಗಿನ ಜನ್ರೇಷನಲ್ಲಿ ಏನು ಅಂದರೆ ಯಾರನ್ನು ನಂಬಾರ್ದು. ಲೈಕ್ ನಮ್ಮ ನೆರಳನ್ನ ನಾವು ನಂಬಾರ್ದು ಅಂತೀವಲ್ಲ, ಯಾರನ್ನು ನಂಬಿ ನಮ್ಮ ಪ್ರೊಫೆಷನ್ ಆಗಲಿ ನಮ್ಮ ಪರ್ಸ್ನಲ್ ಲೈಫ್ ಆಗಲಿ ಹಂಚ್ಕೋಬಾರ್ದು ಅನ್ನೋದನ್ನ ಮೂವಿಯಲ್ಲಿ ತುಂಬ ಎವಿಡೆಂಟ್ ಆಗಿ ತೋರಿಸಿದ್ದಾರೆ. And anyone can get inspired in this. ಅಂದರೆ ಎಚ್ಚರಿಕೆ ಅಂತೀವಲ್ಲ, ಆ ಥರ ಇದೆ. ಆ್ಯಂಡ್ ದಿಲೀಪ್ ಸರ್ ಟ್ರ್ಯಾಕ್ ನನಗೆ ತುಂಬ ಇಷ್ಟ ಆಯಿತು. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಬಂದು ಆ, ಈ ಸಿನಿಮಾನ ನೋಡಿ ಎಂಕರೇಜ್ ಮಾಡಿ. And it's a family entertaining movie, so family, friends ಯಾರ ಜೊತೆನಾದರೂ ಬರ್ಬೋದು. Thank you.
ನೀವೇ ಜವಾಬ್ದಾರರು. ಅಂದರೆ ಹೆಣ್ಣಿರ್ಬೋದು, ಹೊನ್ನಿರ್ಬೋದು, ಮಣ್ಣಿರ್ಬೋದು ಅಥವಾ ಬುದ್ಧಿವಂತಿಕೆ ಇರ್ಬೋದು, ಯಾವುದೇನು Nimma Vastugalige Nive Javabdararu. ಹಾಗಾಗಿ ಕೇಶವಮೂರ್ತಿಯವರು ಆ ಟೈಟಲ್ it ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಇದು. ಯೂತು ಯೂತು ಇನ್ನೊಂದು ಸರಿ ಬಂದು ಎರಡು ಸರಿ ನೋಡಬೇಕಾಗತ್ತೆ. ನೋಡಿದ್ರೆ ಆ ಸಿ ಸಿನಿಮಾದ ವಿಶೇಷತೆಯನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಮತ್ತು ಅಲ್ಲಿ ಕೆಲವು ಪದಗಳು ಬರುತ್ತೆ. ಸೊ ಗಂಡಸರಿದ್ದಾರೆ, ಆದರೆ ಉತ್ತಮ ಗಂಡು ಬೇಕು ಅನ್ನೋದು, ಇದೆಲ್ಲ ಒಂದು ಒಂದು ಟೆಕ್ನಿಕಲ್ ಮಾತುಗಳು. ಅದನ್ನೆಲ್ಲ ಅರ್ಥಪೂರ್ಣವಾಗಿದೆ. ಹಾಗಾಗಿ ದಯವಿಟ್ಟು ಯುವಕರು, ಯುವತ ಯುವತಿಯರು ಈ ಸಿನಿಮಾನ ನೋಡಬೇಕು. ಇದರಲ್ಲಿ ಏನು ನಡೆಯುತ್ತೆ, ಬುದ್ಧಿವಂತಿಕೆ ಏನು ಅಂದರೆ ಒಂದಕ್ಕಿಂತ ಅವರು ದೊಡ್ಡವರು ಅಂತ ಏನು ಹೇಳ್ತಾರೆ, ಬುದ್ಧಿವಂತಿಕೆ ಬಹಳ ದೊಡ್ಡದು ಅಂತ ಏನು ಹೇಳ್ತಾರೆ, ಅದನ್ನು ಇಲ್ಲಿ ಕೇಶವಮೂರ್ತಿಯವರು ಸಾಬೀತು ಮಾಡಿದ್ದಾರೆ. Nimma Vastugalige Nive Javabdararu ಅಂತ ಸ್ವಚ್ಛವಾಗಿ ಬಿಡಿಸಿ ಹೇಳಿದ್ದಾರೆ. ದಯಮಾಡಿ ಎಲ್ಲರೂ ಸಿನಿಮಾ ನೋಡಿ.
ಇರೋದು ಅಂದ್ರೆ ಇದೊಂಥರ ಬೇರೆ ಥರ ಇದೆ ಸಿನಿಮಾ ಇದು. ಆ್ಯಂಡ್ ಎಂಟರ್ಟೈನಿಂಗ್ ಆಗಿತ್ತು, it was engaging ಅಂತ ಹೇಳಲ್ಲ. ಅಂದ್ರೆ ಅಲ್ಟಿಮೇಟ್ಲಿ ಅಂದ್ರೆ ಕೇಶವ್ ನನಗೆ ಏನು ಹೇಳಿದ್ರು ಅದು ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಬಂದಿದೆ. ಆ್ಯಂಡ್ ಕೇಶವ್ ಅವ್ರು ಏನು ಅನ್ಕೊಂಡಿದ್ರು ಆ ಪಾಯಿಂಟ್ಗಳೆಲ್ಲ ಇವತ್ತು ಆಡಿಯನ್ಸ್ಗೂ ವರ್ಕ್ ಆಗಿದೆ ಅನ್ನೋದು ಖುಷಿಯಾದಂಥ ವಿಷಯ. ಸೊ ಕ ಅಂದರೆ ಸಿನಿಮಾದಲ್ಲಿ ಬರುವಂಥ ಮೂರು ಕತೆ ಒಂದಕ್ಕಿಂತ ಇನ್ನೊಂದು ವಿಭಿನ್ನವಾಗಿತ್ತು, ಒಂದಕ್ಕಿಂತ ಒಂದು ಇಂಟರ್ನಲ್ ಕಾಂಪಿಟೇಷನ್ ಥರ ಮಾಡಿದ್ದಾರೆ. ಸೊ ಅದು ಕೇಶವ್ ಅವ್ರ ಜೊತೆನೇ ಕಾಂಪೀಟ್ ಮಾಡ್ಕೊಂಡಿರೋದು. ಆ್ಯಂಡ್ ಬೆಸ್ಟ್ ಪಾರ್ಟ್ ಏನಂದರೆ all actors, we are all excited. ಅಂದರೆ ಒಂದೇ ಸಿನಿಮಾದಲ್ಲಿ ಮೂರು ವಿಭಿನ್ನವಾದ ಕಥೆಯಲ್ಲಿ ಮೂರು ಬೇರೆ ಬೇರೆ ಥರದ ಒಂದು ವೆರೈಟಿ ಇರುವಂಥ ಕಥೆಯಲ್ಲಿ ನಾವು ಕಾಣಿಸ್ಕೊಂಡಿರೋದು. ಆ್ಯಂಡ್ ಎಸ್ಪೆಷಲಿ ಜನಗಳಿಗೆ ಇವತ್ತು ಬಂದು ನೋಡಿ ತುಂಬ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದಾರೆ. ಅಂದರೆ ಈವನ್ ಪರ್ಸ್ನಲಿ ನಮಗೆ ಬಂದು ಹೇಳಿದಾಗಲೂ ಅಷ್ಟೇ, it was not individual ಆಗಿ ದಿಲೀಪ್ ರಾಜ್ ಅಂತಾಗಲಿ ಇನ್ನೊಬ್ರಿಗೆ ಅಂತಾಗಲಿ ಅವ್ರು ಹೇಳಲಿಲ್ಲ, ಅವರೆಲ್ಲರೂ ಬಂದು ಹೇಳಿದ್ದು ಸಿನಿಮಾ ಚೆನ್ನಾಗಿದೆ ಅಂತ. ಅಲ್ಟಿಮೇಟ್ಲಿ ಯಾಕಂದರೆ ಇಂಡಿವಿಜುವಲ್ ಆ್ಯಕ್ಟರ್ಗಿಂತ ಕ್ಯಾರೆಕ್ಟರ್ಗಿಂತ ಸಿನಿಮಾ ಗೆಲ್ಲಬೇಕು ಅನ್ನೋದು ಇಂಪಾರ್ಟೆಂಟ್ ಇತ್ತು. ಸೊ ಇವತ್ತು ಜನಗಳು ಸಿನಿಮಾ ಬಗ್ಗೆ ಮಾತಾಡಿರೋದು ತುಂಬ ಖುಷಿ ಆಗ್ತಾ ಇದೆ. Thank you very much. ಹಾಗೆ ನಿಮ್ಮ ಸುತ್ತಮುತ್ತ ಇರೋ ಜನಗಳಿಗೂ ಈ ಸಿನಿಮಾ ನಮ್ಮ ಹತ್ರ ಬಂದು ಏನು ಹೇಳಿದ್ರಿ ಅದನ್ನು ಹೇಳಿ ಇನ್ನಷ್ಟು ಜನಗಳು ಥಿಯೇಟರ್ಗೆ ಬರೋ ಹಾಗೆ ಮಾಡಬೇಕು, ಆ ಜವಾಬ್ದಾರಿ ನಿಮ್ಮದು. Thank you.
ಈಗ ಒಂದು ಜನ ಹೇಳ್ತಾರೆ,
ಇಲ್ಲ ಇಲ್ಲ, ಡೆಫಿನೆಟ್ಲಿ ಏಜ್ ಆಗಿದೆ, ಬಟ್ ಏಜ್ ಆಗದೆ ಇರೋ ಥರ ಪಾಪ ಹರ್ಷ ಅವ್ರು ನನ್ನನ್ನು ತೋರಿಸಿದ್ದಾರೆ. ಸೊ ಕ್ರೆಡಿಟ್ ಸಿನಿಮಾಟೋಗ್ರಫರ್ಗೂ ಹೋಗಬೇಕು ಅನ್ಸುತ್ತೆ. ಆ್ಯಂಡ್ ಡೆಫಿನೆಟ್ಲಿ ಫಿಟ್ನೆಸ್ ಅಂತ ಬಂದಾಗ ಅದು ಪ್ರತಿಯೊಬ್ಬ ನಟನ ಜವಾಬ್ದಾರಿ ಆಗುತ್ತೆ. ಯಾಕಂದರೆ ನಾವು ಇದನ್ನು ಪ್ರೊಫೆಷನ್ ಅಂತ ತಗೊಂಡಾಗ ನಾವು ಇನ್ನೊಬ್ರಿಗೆ ಮಾದರಿ ಆಗೋ ಥರ ಇರಬೇಕು. ಅಂದರೆ ಈ ಏಜಲ್ಲೂ ಹಿಂಗೆ ಇರ್ಬೋದಾ ಅನ್ನೋ ಥರ ಒಂದು ನಾಲ್ಕು ಜನ ಹೇಳಿದ್ರೆ then ಅದು ಒಳ್ಳೇದು ಅಂತ ನನಗನ್ಸುತ್ತೆ.
ಬಟ್ ಮುಂಚೆಯಿಂದಲೂ ದಿಲೀಪ್ ರಾಜ್ ಹೇಗೆ ಅಂದರೆ ಕಾಂಟೆಂಟಿಗೆ ತುಂಬ ಇಂಪಾರ್ಟೆಂಟ್ ಕೊಡ್ತಾರೆ, ಅದು ಕೀಪ್ ಆನ್ ಅದು ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ.
ಹಾಂ ಹೌದು, ಅಂದರೆ ಹೆಚ್ಚಾಗಿ ನಾನು ನಾನು ಮಾಡುವಂಥ ಕೆಲಸ ಎಂಥದ್ದು, ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಗಮನ ಕೊಡ್ತೀನಿ. ಆ್ಯಂಡ್ ಅಂದರೆ ಅದೃಷ್ಟನೂ ಹೇಗಿದೆ ಅಂದರೆ ಅದೇ ಥರದ ಸಬ್ಜೆಕ್ಟು ನನ್ನ ಹತ್ರ ಬರುತ್ತೆ. ಅಂದರೆ ನಾರ್ಮಲ್ ಆಗಿರುವಂಥ ಕ್ಯಾರೆಕ್ಟರ್ಗಳು ಯಾವುದು ನನ್ನ ಹತ್ರ ಬರೋದೇ ಇಲ್ಲ. ಸೊ ಹಾಗಾಗಿ ಆ ವಿಚಾರದಲ್ಲಿ ನಾನು ಸ್ವಲ್ಪ ಅದೃಷ್ಟ ಮಾಡಿದ್ದೀನಿ ಅನ್ಸುತ್ತೆ.
ಎಸ್ ಸರಿ ಕಣ್, ಇಲ್ಲಿ ಬನ್ನಿ. ಆಗ ಆಗುವಂಥ ಎಕ್ಸೈಟ್ಮೆಂಟು
ಅದು ಭಾಳನೇ ಚೆನ್ನಾಗಿತ್ತು. ಅಂದರೆ ನಾನು ಸ್ಕ್ರಿಪ್ಟ್ ಫಸ್ಟ್ ಡ್ರಾಫ್ಟ್ ಆದಾಗಲೂ ಕೂಡ ನಾನು ಸೆಕೆಂಡ್ ಡ್ರಾಫ್ಟ್ ಶುರು ಮಾಡ್ಬೇಕಾದ್ರೆ ಒಂದು ಅನ್ಕೊಂಡಿದ್ದೆ, ಅಂದರೆ ಸಿನಿಮಾ ಮುಗಿದ್ರು ಆಡಿಯನ್ಸ್ ಮೈಂಡಲ್ಲಿ ಅದು ಮುಗ್ದಿರಬಾರ್ದು, ಪ್ರೋಸೆಸ್ ಆಗ್ತಾ ಇರಬೇಕು. ಓಕೆ, ಎಲ್ಲಿಂದ ಶುರು ಮಾಡಿ ಎಲ್ಲಿಗೆ ಬಂದ್ಬಿಟ್ವಿ ಅನ್ನೋದಂಥದ್ದು ಪ್ರೋಸೆಸ್ ಆಗ್ತಾ ಇರಬೇಕು. ಆ ಇಂಟೆನ್ಷನಲ್ಲಿ ಬರೆದಿದ್ದು. ಬಟ್ ಇವತ್ತು ಅದು ನಮಗೆ ನೋಡೋಕೆ ಸಿಗ್ತದೆ. ಅದಕ್ಕೋಸ್ಕರನೇ ಅದೊಂದು ಹೊಸ ಟರ್ಮ್ ನಾವು ಯೂಸ್ ಮಾಡಿದ್ದು, ನೆರೇಟಿವ್ ಮೊಸಾಯಿಕ್ ಎಕ್ಸ್ಪೀರಿಯನ್ಸ್ ಅಂತ. ಬೇಕಿದ್ರೆ ನೀವು ಕೇಳಿದ್ರೆ ಒಬ್ಬೊಬ್ರು ತಲೆಯಲ್ಲಿ ಒಂದೊಂದು ಓಡ್ತಾ ಇರುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಅನ್ನಿಸ್ತಾ ಇರುತ್ತೆ ಸಿನಿಮಾ ಕಂಪ್ಲೀಟ್ ಆದಮೇಲೆ. ಸೊ ಆ ವಿಚಾರದಲ್ಲಿ ವಿ ಅಕಂಪ್ಲಿಸ್ಡ್ ಅನ್ನೋ ಒಂದು ಫೀಲ್ ಬಂತು.
ಯೂಶಲಿ ಈಗಿನ ಆಡಿಯನ್ಸ್ ಹೇಗಂದರೆ ಸಿನಿಮಾ ನೆಕ್ಸ್ಟ್ ಸೀನ್ ಹೇಳ್ತಾ ಹೋಗ್ತಾರೆ, ನೆಕ್ಸ್ಟ್ ಡೈಲಾಗ್ ಹೇಳ್ತಾ ಹೋಗ್ತಾರೆ. ಬಟ್ ಇಲ್ಲಿ ಯಾವುದೂ ಆ ಸಾಧ್ಯತೆಗಳು ಇರಲಿಲ್ಲ.
ಅದೇ ಆ, ಅದು ಅದೇ ಅದೊಂದು ಡೆಲಿಬ್ರೇಟ್ ಅಟೆಂಪ್ಟ್ ಅದು. ಅದು ನನಗೂ ಇತ್ತು. ಅಂದರೆ ನಾನು ಆ್ಯಸ್ ಅನ್ ಆಡಿಯನ್ಸ್ ಸಿನಿಮಾ ಹೋಗಿ ಕೂತ್ಕೊಂಡಾಗ ನನಗೆ ಒಬ್ರು ಡ್ರೈವ್ ಮಾಡ್ತಾ ಡೈರೆಕ್ಟ್ ಮಾಡ್ತಾ ಹೋಗ್ತಾ ಇದ್ರೆ ಅದು ತುಂಬಾ ಅಡ್ವೆಂಚರಸ್ ಆಗಿರುತ್ತೆ ಜರ್ನಿ. ಈಗ ನೆಕ್ಸ್ಟ್ ಏನಾಗುತ್ತೆ ನನಗೆ ಗೊತ್ತಾದ್ರೆ ಅದಷ್ಟು ಮಜವಾಗಿರಲ್ಲ. So that was a deliberate effort. So ಅದು ವರ್ಕ್ ಆಗಿದೆ ಅಂದರೆ thank you so much. ಅಂದರೆ ಮಾಡಿ.
ಅಂದ್ರೆ ನೀವು ನೋಡಿರೋ ಹಾಗೆ ಫಸ್ಟ್ ಟ್ರೇಲರ್ ಬಿಟ್ಟಾಗಿಂದನೇ ಒಂದು ಕ್ಯೂರಿಯಾಸಿಟಿ ಇತ್ತು. ಎಷ್ಟೋ ಜನ ಟ್ರೇಲರ್ನ ರಿಲೇಟ್ ಮಾಡಿ ಸಿನಿಮಾ ಹೀಗಿರ್ಬೋದು ಅಂತ ಗೆಸ್ ಮಾಡಿದ್ರು. ಬಟ್ ಆ ಸಿನಿಮಾ ನೋಡಿದಾಗ ಟೋಟಲಿ ಡೆಡ್ ಆಪೋಸಿಟ್ ಆಪೋಸಿಟ್ ಆಗಿತ್ತು. ಅದಲ್ಲದೆ ಪಿ ಆರ್ ಕೆ ಆಡಿಯೋದಿಂದ ನಾವು ಟ್ರೇಲರ್ ಲಾಂಚ್ ಮಾಡಿದಾಗಿರ್ಬೋದು, ಸಾಂಗ್ ಲಾಂಚ್ ಮಾಡಿರ್ಬೋದು, ಅಲ್ಲಿಂದನೇ ನಮ್ಗೊಂದು ಸ್ಟ್ರೆಂತ್ ತರ ಇತ್ತು. ಆ್ಯಂಡ್ ಇವಾಗ ಆಡಿಯನ್ಸ್ ನೋಡಿ ಅದನ್ನ ಫೀಲ್ ಮಾಡಿ, ಇವಾಗ ಯಾರೋ ನ್ಯೂಸ್ ನಿಮ್ಮ ನ್ಯೂಸ್ ಅವರೇ ಹೇಳ್ತಾ ಇದ್ರು, ನಮ್ಗೆ ಆ ಸಿನಿಮಾ ನೋಡಿ ಹೊರಗಡೆ ಬಂದ ಮೇಲೆ ಆಮೇಲೆ ಕಾಡತ್ತೆ ಸಿನಿಮಾ. ಸೊ ಅದೇ ಅವ್ರದ್ದು ಮೇನ್ ಇಂಟೆನ್ಷನ್ ಇದ್ದಿದ್ದು, ಈ ತರ ಆಗ್ಬೇಕು ಅಂತ. ಸೊ ಆಗಿದೆ, ತುಂಬಾ ಖುಷಿ ಆಗ್ತದೆ. ಇನ್ನು ಆ, ಬೇರೆ ಬೇರೆ ಕಡೆ ಇವತ್ತು ರಿಲೀಸ್ ಇದೆ. ಸೊ ದಯವಿಟ್ಟು ಆಡಿಯನ್ಸ್ ಜಾಸ್ತಿ ಬಂದು ನೋಡಿದ್ರೆ ನಮಗೆ ಇನ್ನಷ್ಟು ಪುಷ್ ಸಿಗುತ್ತೆ. ಸೊ ದಯವಿಟ್ಟು ಸ್ಪ್ರೆಡ್ ಮಾಡಿ. Thank you so much.
Usually B T S ಅಲ್ಲಿ ಹಿಂಗೆ ಆಗಿತ್ತು ಅಂದರೆ ಕತೆಗಳು ಹಲವಾರು ಇದ್ದು ಆ ಕಾಂಟೆಂಟ್ ಒಂದೇ ವಿಷಯನ ಗಟ್ಟಿ ಹೇಳೋದಾದರೆ ದೊಡ್ಡ ಮಟ್ಟಕ್ಕೆ ರೀಚ್ ಆಗುತ್ತೆ.
ಹೌದು ಹೌದು, ಕರೆಕ್ಟ್, ಹೌದು,
ಅದು ಅದು ನಿಮ್ಗೆ ಪ್ರಿವಿಯಸ್ಸು ಆಗಿತ್ತು. ಇಲ್ಲೂ ಕೂಡ ಮೂರು ಕತೆ ಆದರೂ ಕನ್ವಿಕ್ಷನ್ ಒಂದೇ ಇದೆ. ಹಾಂ,
ಒಂದೇ ಇದೆ, ಹೌದು. ಅಂದ್ರೆ as a writer I think Keshav sir ತುಂಬಾ ಕ್ಲಾರಿಟಿ ಇತ್ತು ಅವ್ರ ತಲೆನಲ್ಲಿ. ಒಂದೇ ವಿಷಯನ ಮೂರು ತರ ಎಮೋಷನ್ಸ್ನ ಇಟ್ಕೊಂಡು ಹೇಗೆ ಡಿರೈವ್ ಮಾಡ್ಬೋದು, ಮಾಡಕ್ ಸಾಧ್ಯನೋ ಅದನ್ನ ತುಂಬಾ ಅತ್ಯುತ್ತಮವಾಗಿ ಮಾಡಿದ್ದಾರೆ. ಆ, ಎಲ್ಲೂ ಕೂಡ ಬೋರ್ ಆಗದೆ ಅಥವಾ ಏನೋ ವೆರಿ ಎಂಟರ್ಟೈನಿಂಗ್ ಅಥವಾ ತುಂಬಾ ಪ್ರೀಚಿ ಆಗದೆ, ಒಂದು ಕಾಯಿಲೆನ ಇಟ್ಕೊಂಡು ಅದನ್ನ ಏನೋ ನಾವು ಏನೋ ಸುದ್ದಿ ಬಳಸಿ ಹೇಳ್ದೆ, ಒಂದು ಫನ್ ಎಲಿಮೆಂಟ್ನ ಇಟ್ಕೊಂಡು ಮಾಡಿರುವಂತ ಕತೆಗಳು. ಅದರಲ್ಲಿ I think ಅವರು ಹೇಗೆ ವಿಜುವಲೈಸ್ ಮಾಡ್ಕೊಂಡಿದ್ರು, ಕ್ಯಾರೆಕ್ಟರೈಸೇಷನ್ ಇಂದ ಹಿಡಿದು ಕಾಸ್ಟಿಂಗು, ರೈಟಿಂಗು, ಅವ್ರು ಅನ್ಕೊಂಡಿದ್ದಂತಹ ಮ್ಯೂಸಿಕ್ಕು, ನಮಗೆ ಹೇಳಿದ ನರೇಷನ್ನು ಟು ಸ್ಕ್ರೀನ್ ನೋಡಿದ್ರೆ I think it was same exactly. ಅವ್ರು ಹೇಗೆ ಹೇಳಿದ್ರು ಹಾಗೆ ಬಂದಿದೆ ಸಿನಿಮಾ. ಎಲ್ಲರೂ ನೋಡಿ ತುಂಬಾ ಇಷ್ಟಪಡ್ತಿದ್ದಾರೆ. ನಮ್ಗಂದ್ರೆ ಆಕ್ಚುಯಲ್ ಆಗಿ ನಮಗ್ ಗೊತ್ತಾಗೋದು ಯಾವಾಗ ಅಂತಂದ್ರೆ ಥಿಯೇಟರ್ಗಳು ತುಂಬಿದಾಗ ರಿವ್ಯೂ, ಆಕ್ಚುಯಲ್ ರಿವ್ಯೂ ನಮಗ್ ಗೊತ್ತಾಗೋದು. ಎಲ್ಲರೂ ಇವಾಗ ಸದ್ಯಕ್ಕಂತೂ ಬಂದು ಎಲ್ಲರೂ they're all talking nice things and ಅದು ಮೋಟಿವೇಟ್ ಆಗ್ತಾ ಇದೀವಿ ನಾವು. ಹೆಚ್ಚಿನ ಜನಸಂಖ್ಯೆನಲ್ಲಿ ಥಿಯೇಟ್ರಿಗೆ ಬಂದು ದಯವಿಟ್ಟು ಸಿನಿಮಾನ ನೋಡಿ. It helps us you know retrieve the theatres. ಖುಷಿ.
ಕಾಂಟೆಂಟ್ ಆಯ್ಕೆ ಕೂಡ ಹಂಗೆ ಇರುತ್ತೆ ಅಪೂರ್ವ ಅಂದ್ರೆ.
ಹೌದು ಹೌದು ಹೌದು. ಅಂದ್ರೆ ಆ, ನಾನು ಇಮಿಡಿಯೇಟ್ ಆಗಿ ಅಂದ್ರೆ ಟಾಪ್ ಹೀರೋಯಿನ್ ಆಗ್ಬಿಟ್ಟು ಫುಲ್ ಇದಾಗ್ಬಿಡ್ಬೇಕು ಆ- ಆ ಥರ ನನ್ನ ಮನ್ಸಲ್ಲಿಲ್ಲ. ನನ್ನ ಪಾತ್ ಸ್ಲೋ ಆಗಿದ್ರು ನನ್ನ ಗುರಿ ಏನಿದೆ ಅನ್ನೋ ಕ್ಲಾರಿಟಿ ಇದೆ ನನಗೆ. So content driven, content oriented ಸಿನಿಮಾಗಳನ್ನೇ ಮಾಡಬೇಕು ಅಂತಾನೆ ಆ, ಅನ್ಕೊಂಡಿದ್ದೀನಿ ಮನ್ಸಲ್ಲಿ. ಸೊ ಅದೇ ಥರದ್ದು ಬರ್ತಾ ಇದೆ, ನಿಧಾನಕ್ಕೆ ಬರ್ತಾ ಇದೆ, ಬಟ್ ಚೆನ್ನಾಗಿ ಆಗ್ತಾ ಇದೆ ಕರಿಯರ್ ಅಂತ ಅನ್ಸುತ್ತೆ.